ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಅಂಗನವಾಡಿ ಅವ್ಯವಸ್ಥೆ ಸರಿಪಡಿಸಲು ಆಗ್ರಹಿಸಿ ತಾಳಿಕೋಟಿ ಪಟ್ಟಣದ ವಾರ್ಡ್ ನಂಬರ್ ಹತ್ತೊಂಬತ್ತರ ವಡ್ಡರ ಓಣಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರದ ಅವ್ಯವಸ್ಥೆಗೆ ಕಾರಣೀಭೂತರಾದ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತರು, ಸಹಾಯಕರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಪಟ್ಟಣದ ಅಂಬೇಡ್ಕರ್ ಸೇನೆ ತಾಲೂಕು ಘಟಕ ಹಾಗೂ ಬಾಬು ಜಗಜೀವನ್ ರಾಮ್ ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಬಸ್ಸು ಮಾದರ್ ಮಾತನಾಡಿ, ಸದರಿ ಅವ್ಯವಸ್ಥೆ ಕುರಿತು ಈಗಾಗಲೇ ಇಲಾಖೆಯ ಸಿಡಿಪಿಒ ಹಾಗೂ ಸೂಪರ್ವೈಸರ್ ಅವರು ಭೇಟಿ ನೀಡಿದ್ದು, ಇಲ್ಲಿವರೆಗೆ ಕ್ರಮ ಜರುಗಿಸಿಲ್ಲ. ಆದಷ್ಟು ಬೇಗ ಕ್ರಮ ವಹಿಸಬೇಕು. ಬೇಜವಾಬ್ದಾರಿ ತೋರಿದ ಎಲ್ಲರನ್ನೂ ಸೇವೆಯಿಂದ ವಜಾಗೊಳಿಸಬೇಕು. ಹೀಗೆ ಮಾಡದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು. ಈ ಸಮಯದಲ್ಲಿ ಅಂಬೇಡ್ಕರ್ ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ, ಪದಾಧಿಕಾರಿಗಳಾದ ಭೀಮಸಿ ಕಾರ್ಕೂರ್, ಪ್ರಜ್ವಲ್ ಕಟ್ಟಿಮನಿ, ಕಾಶಿನಾಥ್ ಮಾದರ್, ಭೀಮಾಶಂಕರ್ ಸೋನಾನೆ, ಸಾಹೇಬಣ್ಣ ಡವಳ್ಗಿ, ಭಾಗ್ಯಶ್ರೀ ಹೊಟಗಾರ್, ಭಾರತಿ ಸೋನಾನೆ, ಹುಸೇನ್ ಜಕಾತಿ ಹಾಗೂ ಬ್ಯಾಕೋಡ್ ಇದ್ದರು. ವರದಿ ಉಸ್ಮಾನ್ ಭಾಗವಾನ್, D M S News, Talikote.
ಅವೆಲ್ಲ ಬೇಕಲ್ರಿ.
ಹೌದು.
ಹಾ.
ಇವಾಗ ಸದ್ಯಗೆ ಶಿಕ್ಷಕಿ ಯಾರು ಅದಾರ ಇಲ್ಲಿ ಹೆಲ್ಪರ್?
ಯಾರಿಲ್ರಿ ಈಗ ಇಲ್ಲಿ.
ಮತ್ತೆ ಅಂಗನವಾಡಿ ಚಾಲು ಇದೆ ಅಲ್ಲ?
ಯಾರೊಬ್ಬರನ್ನು ನೇಮಕ ಮಾಡಿಲ್ರಿ, ಏಳು ತಿಂಗಳಾಯ್ತು.
ಹೆಲ್ಪರ್ ಒಬ್ರು ಇವತ್ತು ಇವರು ಇಂಜೆಕ್ಷನ್ ಸಂಬಂಧ ಬಂದಾರ ಸರ್ಕಾರ ದವಾಖಾನೆ ಅಂತ. ಅದ್ರ ಸಂಬಂಧ ಹೆಲ್ಪರ್ ಅದಾರ.
ಈಗ ಏಳು ತಿಂಗಳಿಂದ ಇದು ಅಂಗನವಾಡಿ ಬಂದೇ ಇದೆ.
ಆ ಚುಚ್ಚು ಮತ್ತ್ ಹಾ, ನಾವೆಲ್ಲ ಹೇಳಿದ ಮ್ಯಾಗನೆ ಈಗ ಆಶಾ ಕಾರ್ಯಕರ್ತೆಯರು ಬಂದು ಈಗ ಯಾರ್ಯಾರು ಅದಾರ ಮನಿ ಮನಿ ಕರ್ಸಿ ಈಗೆಲ್ಲ ಚುಚ್ಚು ಮದ್ದು ಅದು ಮಾಡ್ಯಾರ ಈಗ.
ಈಗ ಏಳು ತಿಂಗಳಿಂತ್ರ ಇದು ಒಂದು ಅಂಗನವಾಡಿ ಬಂದ್
ಏನು ಕೊಟ್ಟಿನಿ
ಈ ಏನ್ ಬಂದೆ ಬಂದೈತಿ.
ಐತಿ ಪೂರಾ. ಯಾವುದೇ ರೀತಿ ಮಕ್ಕಳಿಗೆ ಮತ್ತು
ಕೇಳ್ರಿ ಅವ್ರ ಹೆಣ್ಮಕ್ಳು ಡೆಲಿವರಿ ಆದವ್ರು ಅದಾರ ಅವ್ರು.
ಬಾಣೆತನ ಹೆಣ್ಮಕ್ಳಿಗೆ ಭಾಳ ತೊಂದರೆ ಆಗ್ತಾ ಇದೆ.
ಅವ್ರ ಹೆಣ್ಮಕ್ಳಿಗೆ ಕೇಳ್ರಿ, ಮಾತಾಡ್ಸಿ ಬರ್ತಾರ. ಯಾರು ಅವ್ರು ಡೆಲಿವರಿ ಆದವ್ರಿಗೆ ನಾಲ್ಕು ತಿಂಗಳು ಐದು ತಿಂಗಳು ಯಾರು ರೇಷನ್ ಕೊಟ್ರ ಮತ್ತೆ ಯಾವ ಹುಡುಗರನ್ನ ಐದು ವರ್ಷ ನಂತರ ಇಲ್ಲೇ ಸಾಲಿ L K G U K G ಕಲ್ಸ್ಬೇಕಂತ ಐತಿ.
ಚಲೋ ಹೇಳ್ರಿ.
ಹೌದೌದು.
ದೊಡ್ಡ ದೊಡ್ಡ ಪೇಪರ್ನೇ ಹಾಕ್ತದ ಗೌರ್ಮೆಂಟ್.
ಹೌದು.
ಎಲ್ ಕೆ ಜಿ ರೊಕ್ಕ ಕೊಟ್ಟಲ್ಲಿ ಓಣ್ಯಾಗ ಅವ್ರ್ ರೊಕ್ಕ ಕೊಟ್ಟು ಸಾಲಿಗೆ ಹಚ್ಚಾರ ಹೆಸರು.
ನಾಲ್ಕು ಹುಡುಗರು ಇರಲ್ರಿ ಇಲ್ಲಿ ಸಾಲಿ ಒಳಗ್ ಬಂದು. ಹಾ.
ಐದು ವರ್ಷ ತನಕ ಕಲ್ಸ್ಬೇಕಂತ ಐತಿ. ಇವ್ರು ರೇಷನ್ ಕೊಡೋದು ಹಿಂದಗಡೆ ಆಯ್ತು, ಹುಡುಗರ್ನ ಯಾರು ಕರ್ಕೊಂಬಂದು ಸಾಲಿಗೆ ಹಚ್ಕೊಳ್ಳೋದು.
ಹುಡುಗರು ಕರ್ಕೊಂಬಂದು ಅವ್ರನ್ನ ಬಿಡುದು, ಅವ್ರ ಇದು ಅಟೆಂಡೆನ್ಸ್ ಇಲ್ಲ ಏನಿಲ್ಲ.
ಈಗ ನಿಮ್ಮ ಆಗ್ರಹ ಏನು?
ನಮ್ದು ಏನಿಲ್ರಿ, ಇಲ್ಲಿ ನಮ್ಮ ಹತ್ತೊಂಬತ್ತನೇ ವಾರ್ಡ ಬರೋದನ್ನಕತ್ತಾರ ಅವ್ರು. ಈಗ ಅಲ್ಲಿ ನಮ್ಮ ಓಣ್ಯಾಗ ಮಾಡ್ಬೇಕು. ಬೆಳಗ್ಗೆ ಹತ್ತಕ್ಕೆ ಚಾಲು ಆಗಿ ಮಧ್ಯಾಹ್ನ ಎರಡರಿಂತ್ರ ಕಲ್ಸಲ್ರಕ್ಕ.
ಹ್ಮ್.
ಈಗ ಇಲ್ಲಿ ಬಂದವರು ಅಂಗನವಾಡಿ ಒಬ್ರು ಆಗ್ಯಾರ, ಆದ್ರ ಅವರು ನಮ್ಮ ವಾರ್ಡ್ ಬರ್ಲ ಅಂತ ಹೇಳ್ಯಾರ. ಈಗ ಹಿಂದಲ್ದು ಏನು ಐದು ತಿಂಗಳು ಆರು ತಿಂಗಳು ರೇಷನ್ ಎಲ್ಲಿ ಐತಿ?
ಹ್ಮ್.
ಅವರೆಲ್ಲ ಸಂಬಂಧಪಟ್ಟ ಟೀಚರು ಅವರು ಸೂಪರ್ವೈಸರ್ ಮನ್ಯಾಗ ಇಳಿಸ್ಬಂದಾರ ಎಲ್ಲ ಮಾಲ ತತ್ತಿ ಅದು ಏನು ಬರೋದು ಎಲ್ಲ ಅವ್ರ ಮನ್ಯಾಗ ಇಟ್ರ ಅವ್ರು ಒಯ್ದು. ಇಲ್ಲಿ ಹತ್ರ ಏನಿಲ್ಲ ಒಳಗೆ.
ಹ್ಮ್.
ಮತ್ತು ಇವರು ಆರು ತಿಂಗಳು ಕೊಡ್ತೀವಿ ಅಂತ ಮೊನ್ನೆ ಸಿ ಡಿ ಪಿ ಆಫೀಸರ್ ಇಲ್ಲಿ ಬಂದು ಹೋಗ್ಯಾರ ಮುದ್ದೇಬಿಹಾಳದವ್ರು ವಾರದಿಂದ. ಅವೆಲ್ಲವನ್ನು ಕೊಡ್ತೀವಿ ಅಂತ ಹೇಳ್ಯಾರ. ಒಂದು ವಾರ ಆಯ್ತು, ಈಗ ಅವ್ರು ಒಳ್ಳೆ ಮತ್ತೆ ದಿನ ಇದೆ ಬಂದದ.
ಆ ಹುದ್ದೆಗಳನ್ನ ಈಗ
ಅದೆಲ್ಲ ಮಟ್ರಿಯಲ್ ಬರ್ಬೇಕು. ಮತ್ತು ಆ ಹುದ್ದೆಗಳೆಲ್ಲ ನಮ್ಮ ಓಣಿಗೆ ಬರ್ಬೇಕು. ನಮ್ದು ಎಸ್ ಸಿ ವಾರ್ಡ್ ಐತಿ ಇದು.
ಹಾ.
ಯಾರನ್ನಾರ ಇಲ್ಲಿ ಬೇರೆ ಜಾತಿಯವ್ರು ತಂದು ಮೇಲಾಧಿಕಾರಿಗಳನ್ನ ತಂದು ಇಲ್ಲಿ ಹಾಕಿದ್ರ ಮೇ ಮೇಲ್ಜಾತಿಯವ್ರು ತಂದು ಹಾಕ್ತಾರ, ಅವ್ರು ನಮ್ಮ ಓಣಿಗೆ
ಮೇಲಕ್ಕೆ ಬಂದು ಯಾರು ಬಂದ್ರು ಇದ್ರಾಗ ಇಲ್ಲಿ ನಮ್ಮ ವಾರ್ಡ್ನಾಗ ಯಾರು.
ಯಾರು ಇರ್ತಾರ ಅವರೇ ಇದು ಆಗ್ಬೇಕು.
ಅಲ್ಲಿ ನಮ್ಮ ಮನೆಯವ್ರನ್ನ ತೊಗೋಬೇಕು ಅಂತ ನಮ್ಮ ನಮ್ಮ ಅಣ್ಣಾಗನೇ ನಮ್ಮ ಬೇಕಾದ್ರೆ ಅಲ್ಲಿ ಐತಿ, ನಮ್ಮ ಬಲ್ಲಿ ಚಂದ ಐತಿ, ಅಲ್ಲಿ ಅಲ್ಲಿ ಮಾಡ್ಲಿ ಅಂತ. ಮತ್ತು ಅವ್ರ ಮ್ಯಾಗ ಯಾರು ಆರು ತಿಂಗಳ ತನಕ ಇವ್ರು ಇಸ್ತನ ಸರಿಯಾಗಿ ಯಾರು ಇವ್ರೇನು ಭ್ರಷ್ಟಾಚಾರ ಮಾಡ್ಯಾರ ಅವನ್ನೆಲ್ಲ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಅವ್ರು ತೆಗಿಬೇಕು ಅವ್ರು.
ಆ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೋಬೇಕಂತ ನಮ್ಮ ಮನವಿ.
ಆಲ್ರೆಡಿ ನಾವು ಆರು ತಿಂಗಳಟ್ಟು ಅವ್ರಿಗೆ ಸಂದೇಶ ಹೇಳ್ಕೋತ ಬಂದೀವಿ, ಅದೇ ಅದೇ ರೀತಿ ಹೇಳ್ಕೊಂತ ಬಂದ್ವಿ. ತಾಲೂಕಾ ಸಿ ಡಿ ಪಿ ಆಫೀಸ್ಗೆ ಹೋಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಫೀಸ್ಗೆ ಹೋಗಿ ಲೆಟ್ರ್ ಕೊಟ್ಟಿವಿ. ಮತ್ತು ಆಫೀಸರ್ನ ಕರ್ಸೀವಿ. ಕರ್ಸಿದ್ರು ಮತ್ತು ಇಲ್ಲಿ ಬರೀ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಈ ಥರದಾಗಿ ಇಲ್ಲಿ ಮಕ್ಳು ಕರ್ಕೊಂಡು ಶಾಲೆ ಕುಂದ್ರೆ ಬಿದ್ದು ಉಳಿತಾವ ಮಕ್ಳು. ಈ ಥರದಾಗಿ ಇದು ಅಂಗನವಾಡಿ ಸ ಹೆಂಗಿಟ್ರು ನೋಡ್ರಿ. ಇಲ್ಲಿ ಒಳಗೆ
ಅಂಗನವಾಡಿದಾಗ ಯಾವ ದವಾಖಾನೆ
ಒಳಗೆ ಏನಿಲ್ಲ, ಒಳಗೆ ಮಟೀರಿಯಲ್.
ರೇಷನ್ ಕೊಟ್ಟಿಲ್ರಿ ನನಗ. ಈಗ ಮಗು ಹೊಡದಕ್ಕಿನ ಐದ್ರಾಗ ಬಿದ್ರು ಇನ್ನ ರೇಷನ್ ಕೊಟ್ಟಿಲ್ರಿ. ಈಗ ಹಿಂದ್ಲವ್ರು ಪ್ರೆಗ್ನೆಂಟ್ ಅದಾರ, ಅವ್ರಿಗಾರ ರೇಷನ್ ಕೊಡಂಗ್ ಮಾಡ್ರಿ. ಆರ್ ತಿಂಗಳವರೆಗೂ ಏನು ಕೊಟ್ಟೇ ಇಲ್ರಿ.
ಎಷ್ಟು ತಿಂಗಳಾಯ್ತು? ಎಷ್ಟು ತಿಂಗಳಾಯ್ತು ಅಂಗನವಾಡಿ ಕೇಂದ್ರ ಬಂದು ಬಿದ್ದು?
ಆರ್ ತಿಂಗಳು ಏಳು ತಿಂಗಳು ಆಯ್ತ್ರಿ.
ಏಳು ತಿಂಗಳಾಯ್ತು.
ಹ್ಞೂ ರೀ.
ಯಾವುದೇ ರೀತಿಯಿಂದ ಸೌಲಭ್ಯಗಳು ಸಿಗಲಿಲ್ಲ ನಿಮ್ಗೆ?
ಏನು ಸಿಕ್ಕಿಲ್ರಿ ನಮ್ಗನ್ಕರ, ಏನು ಸಿಕ್ಕಿಲ್ಲ ನೋಡ್ರಿ.
ಏನು ಯಾರಿದ್ರು ಮೊದಲು ಟೀಚರ್?
ಮೊದಲು ಬ್ಯಾರೆದವ್ರು ಇದ್ರಿ, ರಿಟೈರ್ಡ್ ಆಯ್ತಂತ್ರಿ.
ಹಾಂ, ಈ ರಿಟೈರ್ಡ್ ಆಗಿ ಎಷ್ಟು ದಿವಸ ಆಯ್ತು?
ರಿಟೈರ್ಡ್ ಆಗಿ ಮತ್ತೆ ಎಂಟು ತಿಂಗಳನ ಆಯ್ತ್ರಿ ಅವ್ರು.
ಎಂಟು ತಿಂಗಳು ಆಯ್ತಂತ್ರಿ.
ಹಾಂ, ಎಂಟು ತಿಂಗಳಾಯ್ತು ರೀ.
ಹಾ, ಎಂಟು ತಿಂಗಳ ಆಯ್ತ್ರಿ. ಏನ ಬಾಣೆತನ ಆದವ್ರಿಗೂ ಇಲ್ಲ, ಹೊಟ್ಟೆ ಇದ್ದವ್ರಿಗೂನು ಇಲ್ಲ. ಆ ತಿರುಗಿ ಮತ್ತ ನಮ್ಮ ಹುಡುಗಿ ಅಡದು ಮತ್ತ ಒಂದ್ ತಿಂಗಳ ಆಗಕ್ ಬಂತು, ಏನೂ ಇಲ್ಲ.
ಹ್ಞೂ
ಈಗ ತಾತ್ಕಾಲಿಕವಾಗಿ ಯಾರು ಶಿಕ್ಷಕಿಯರು ಇಲ್ಲ.
ಏನಿಲ್ರಿ.
ಮತ್ತ ಬಾಣೆತನ ಆದವ್ರಿಗಿನು ಸೂಜಿ ಮಾಡಕ್ ಸತ್ಯಕ್ ಹುಡುಗರಿಗೆ ಏನು ಹೇಳಿಲ್ರಿ ನಮಗ.
ಏನ್ ಹೊಟ್ಲೆ ಬಾಣೆತನ ಆದವ್ರಿಗೂನು ಇಲ್ಲ, ಹೊಟ್ಲಿ ಇದ್ದವ್ರಿಗೂನು ಇಲ್ರಿ.
ನಮ್ಮ ಅಣ್ಣಾರ್ ಹೇಳಿಂದ ಈಗ ಹೇಳಿಂದ ಕಾಗಳ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಹೋಗಿನ್ರಿ ನಾ ಬಂದು.
ಚುಚ್ಚು ಮದ್ದು ಮಾಡಾಕನು ಹೇಳಿ.
ಹ್ಞೂ ಎಷ್ಟು ಮಂದಿ ಹುಡುಗರು ಬರ್ತಿದ್ವು ಇಲ್ಲಿ ಮೊದಲು?
ನಾವ್ ನೋಡಿಲ್ರಿ ನಮ್ಮ ನಾ ಬ್ಯಾರೆ.
ಯಾ ಹುಡುಗರ್ನ ಕರ್ಯಾಕ ಬರಲ್ಲ ಅವ್ರು,
ಹುಡುಗರು ಕರೆಯಕ್ಕೆ ಬರಲ್ರಿ ಯಾರು.
ಯಾರು ಬರಲ್ರಿ. ಆರು ತಿಂಗಳ ಆದರೂ ಸರಿಯಾದ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಯಾವುದೇ ಬರ್ತಕ್ಕಂಥ ಸರ್ಕಾರದಿಂದ ದವಸ ಧಾನ್ಯಗಳು ಮತ್ತು ಪೌಷ್ಟಿಕಾಂಶ ಮತ್ತು ಇವತ್ತು ಯಾವುದೇ ಇಂಜೆಕ್ಷನ್ ಆಗಲಿ ಅಥವಾ ಕರೆದು ತಂದು ಅಂಗನವಾಡಿ ಟೀಚರ್ ಹೆಲ್ಪರ್ ಅವ್ರು ಕರ್ಕೊಂಬಂದು ಕೂಡಿಸಿ ಮಾಡ್ಸಕ್ಕಂಥ ಕೆಲಸ ಇರ್ತದೆ ಸರ್ಕಾರದ್ದು. ಅವ್ರು ಇಲ್ಲಿವರೆಗೆ ಆರು ತಿಂಗಳಾದ್ರೂ ನಾವು ಮೌಖಿಕವಾಗಿ ಹೇಳ್ಕೊತ ಬಂದ್ವಿ ಮತ್ತು ಮುದ್ದೇಬಿಹಾಳಕ್ಕೆ ಹೋಗಿನೂ ಹೇಳ್ತಾ ಬಂದ್ವಿ. ಹೋದ ವಾರನಾಗ ಸಿ ಡಿ ಪಿ ಅವ್ರನ್ನ ಇಲ್ಲಿ ಕರೆಸಿದ್ವಿ, ಕರೆಸಿ ನೋಡಿ ಹೋಗ್ಯಾರ. ಇನ್ನು ಮ್ಯಾಗ ಬರೋಬ್ಬರಿ ಮಾಡ್ತೀವಿ ಅಂದರು. ಆರು ತಿಂಗಳು ತನಕ ಆದ್ರೆ ಯಾವುದೇ ಇನ್ನ ಆರು ತಿಂಗಳದ್ದು ಕೊಟ್ಟಿಲ್ಲ. ಈಗ ಮುಂದಾದ್ರೂ ಇಲ್ಲ, ನಮ್ಮ ಆ ಕಡೆ ವಾರ್ಡ್ನವ್ರು ಬರಲ್ಲ ಅಂತ ಹೇಳಿದಾರೆ. ಆಲ್ರೆಡಿ ಇಲ್ಲಿ ಅಂಗನವಾಡಿಯವರು ರಿಟೈರ್ಡ್ ಆಗಿ ನಾಲ್ಕು ತಿಂಗಳಾಯ್ತು. ಆ ನಾಲ್ಕು ತಿಂಗಳಾಗಿಂದ ಅದಕ್ಕಿಂತ ಮೊದಲೇ ಎರಡು ತಿಂಗಳು ಫುಡ್ ಕೊಟ್ಟಿಲ್ಲ. ಮತ್ತು ಈಗ ಈಗಿದ್ದವ್ರಂತರೂ ಆ ಕಡೆ ವಾರ್ಡ್ ಬರಲ್ಲ ಅನ್ನಕಂತ ಮಾತಾಡ್ತಾರೆ. ನಮಗೆ ಸದ್ದ ನೋಡಿ ನೋಡಿ ನಾವು ಇವತ್ತು ಇಲ್ಲೇ ಧರಣಿ ಕುಂದ್ರ ಸಂಬಂಧ ತಯಾರಾಗಿ ಇವತ್ತು ಬಂದಿದ್ವಿ. ನಮಗೆ ಆರು ತಿಂಗಳ ತನೂ ಆದಂಥದ್ದು ರೇಷನ್ ಎಲ್ಲೈತಿ? ಇಲ್ಲಿ ಅಂಗನವಾಡಿ ಅಂತೂ ರೇಷನ್ ಇಳಿಸಲ್ಲ. ಮತ್ತು ಇಲ್ಲಿ ಯಾರು ಇದಕ್ಕೆ ಸಂಬಂಧಪಟ್ಟ ಏನು ಸಿ ಡಿ ಪಿ ಇದ್ರೊಳಗೆ ಶಾಮೀಲ್ ಅದಾನ ಮತ್ತು ಸೂಪರ್ವೈಸರ್, ಇದಕ್ಕೇನು ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿ ಬರ್ತಕ್ಕಂಥ ತತ್ತಿ ದವಸ ಧಾನ್ಯಗಳು ಏನು ಕಾಳು ಕಡಿ ಎಲ್ಲನೂ ಅಲ್ಲಿ ಅವರೇ ತಗೋತಾರೆ. ಮತ್ತು ಇಲ್ಲಿ ಇವೆಲ್ಲ ಬಾಡಿಗೆ ಬಾಡಿಗೆ ನಡೆಸ್ತಾರೆ. ಇಲ್ಲಿ ಬಾಡಿಗೆ ಇರ್ತಕ್ಕಂಥ ಮುಂದೆ ಜ ಸರಿಯಾಗಿ ಹೋಗಾಕ ಜಾಗ ಇಲ್ಲ, ಇಂಥವು ಬಾಡಿಗೆ ಹಿಡ್ದಾರ. ಅವ್ರು ಬಾಡಿಗೆ ಎಷ್ಟು ಹಾಕ್ತಾರೆ ಏನೋ ಅದೆಲ್ಲ ಸರ್ಕಾರಕ್ಕೆ ಕೊಡಬೇಕು. ಮತ್ತು ಇಲ್ಲಿ ದಿನಂಪ್ರತಿ ಈಗ ಸರ್ಕಾರ L K G U K G ಮಕ್ಕಳಿಗೆ ಶಿಕ್ಷಣ ಅಂಗನವಾಡಿ ಕೊಡ್ಬೇಕಂತ ಆದೇಶ ಆಗ್ಯದ. ಆದ್ರೆ ಇವತ್ತಿನ ಮಿತಿಗೆ ಇಲ್ಲಿ ಯಾರು ಸ್ಕೂಲ್ ಇಲ್ಲಾರ ಮಕ್ಕಳನ್ನ ಅವ್ರು ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಇವತ್ತು ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳನ್ನ ಮೊದಲೇ ನಮ್ಮ ಸಮುದಾಯದವ್ರು ಈ ಕಡೆ ಈ ಕಡೆ ಬಂದು ಸ್ಲಮ್ ಏರಿಯಾ ಬಡವರು ಜಾಸ್ತಿ ಇದಾರೆ. ಇವತ್ತು ಎರಡು ಸಾವಿರ ಮೂರು ಸಾವಿರ ಸಾವಿರ ದುಡ್ಡು ಕೊಟ್ಟು ಪ್ರೈವೇಟ್ ಸ್ಕೂಲಿಗೆ ಕಳಿಸುವಂಥ ಪರಿಸ್ಥಿತಿ ಬಂದದ. ಅದಕ್ಕೆ ಇದು ಏನಿಲ್ಲ, ನಮಗೀಗ ನಾವು ಈ ಸದ್ಯ ತಹಸೀಲ್ದಾರ್ದು ಇದೇ ಕೇಳ್ಕೊತೀವಿ, ಇವ್ರ ಮುಖಾಂತರ ಇದು ಸಮಗ್ರ ತನಿಖೆ ಆಗ್ಬೇಕು. ಆರು ತಿಂಗಳ ತನಕ ಯಾರು ಇದ್ರೊಳಗೆ ಶಾಮೀಲ್ ಅದಾರ, ಅವೆಲ್ಲ ಬರ್ತಕ್ಕಂಥ ತತ್ತಿ ರೇಷನ್ ಯಾರು ತೊಗೊಂಡಾರ ಅವ್ರ ಮ್ಯಾಲೆ ಕ್ರಮ ಆಗ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಸರಿಯಾಗಿ ನಮ್ಮ ಈ ಸದ್ ನಮ್ಮ ಓಣಿ ಒಳಗೆ ಸುಮಾರು ನಮ್ಮ ನೂರು ಮನೆ ಅದಾವ ನಮ್ಮ ಸಮುದಾಯದಲ್ಲಿ. ಇಲ್ಲಿ ಹತ್ತ- ಹತ್ತೊಂಬತ್ತನೇ ವಾರ್ಡ್ನೊಳಗೆ ಅಲ್ಲಿ ಅಂಗನವಾಡಿ ಪ್ರತ್ಯೇಕವಾಗಿ ಅಲ್ಲಿ ಯಾರು ಇಲ್ಲ ಅಂತಾರೆ. ಅಲ್ಲೇ ಇದು ನಮ್ಮ ಎಸ್ ಸಿ ಕೆ ಇದು ಎಸ್ ಸಿ ಕಾಲೋನಿ ಆದ ಕಾರಣ ಎಸ್ ಸಿ ಅವ್ರನ್ನ ಇಲ್ಲಿ ನೇಮಕ ಮಾಡ್ಕೋಬೇಕು. ಎಸ್ ಸಿ ಅವ್ರನ್ನ ನೇಮಕ ಮಾಡ್ಕೊಂಡಾಗ ಅವಾಗ ಸರಿಯಾಗಿ ನಡೀತದೆ ನಮ್ದು ಆಗ್ರಹ ಐತಿ. ನಮ್ಮಲ್ಲವ್ರು ನೇಮಕ ಮಾಡ್ಕೊಂಡು ಹತ್ತು ಗಂಟೆಲಿಂದ ಎರಡು ಗಂಟೆ ತನಕ ನಡೆಸಲಿ. ನಮ್ಮಲ್ಲಿ ಚಲೋ ರೂಢಿಗೆ ಐತಿ, ಒಂದು ಒಂದು ಸಮಾಜ ಮಂದಿರ ಐತಿ ಅಲ್ಲಿ. ಅಲ್ಲೇ ಹತ್ತು ಗಂಟೆ ಎರಡು ತನಕ ಅವ್ರು ಮೊದಲು ಶಿಕ್ಷಣ ಕೊಡೋದು ಮಾಡಲಿ. ರೇಷನ್ ಅವತ್ತು ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಮಾಡಲಿ. L K G U K G ನಮ್ಮ ಇಲ್ಲೆಲ್ಲ ಓಣಿಯವ್ರಿಗೆ ಕಲ್ಸಂಗೆ ಆಗ್ಬೇಕಂತೇಳಿ ನಮ್ದು ಮ- ಮುಖ್ಯವಾಗಿ ಶಿಕ್ಷಣದ ಆಗ್ರಹ ಮೊದಲೈತಿ. ನಾಳಿಂದ ನಡೀಲಿ ಮುಂದಿನ ಮನವಿ ನಾವೆಲ್ಲರೂ ಕೂಡಿ ಇಲ್ಲಿ ಸಮಾಜದವರು ನಮ್ಮ ಸಂಘಟನೆಯವ್ರು ಕೂಡಿ ಇನ್ನು ಮುಂದೆ ಏನೇನು ಮಾಡ್ಬೇಕಂತೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮನವಿ ಕೊಟ್ಟು ಮುಂದಿನ ಮತ್ತೆ ವಿಚಾರ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಮತ್ತು ವಡ್ಡೋಣಿಯಲ್ಲಿರುವ ಅಂಗನವಾಡಿ ಹತ್ತೊಂಬತ್ತು ಸುಮಾರು ಏಳು ತಿಂಗಳಾಯಿತು. ಗರ್ಭಿಣಿಯ ಬಾಣಂತಿಯರಿಗೆ ದವನ ದಿವಸವನ್ನು ಕೊಡಬೇಕಾಗಿತ್ತು. ಇನ್ನೂವರೆಗೆ ಇಲ್ಲಿ ಒಬ್ಬರು ಟೀಚರ್ ಇಲ್ಲ, ಒಬ್ಬರು ಹೆಲ್ಪರ್ ಇಲ್ಲ. ಯಾವುದೇ ರೀತಿ ದವನ ದಿವಸ ಕೊಡ್ಲಾರ. ಈಗ ಮಕ್ಕಳಿಗೆ ಈಗ ಬಾಣಂತನವರಿಗೆ ಹಡ್ದವ್ರ ಮತ್ತು ಬಾಣಂತನ ಆದವ್ರ ಅದಾರ. ಅಂಥವ್ರಿಗೆ ದವನ ದಿವಸಗಳು ಸರ್ಕಾರದಿಂದ ಬರಬೇಕಾದ ದವನ ದಿವಸಗಳನ್ನು ತಾವು ಅಲ್ಲೇ ಗುಳು ಮನ್ಸಾಕತ್ತಾರ ಅಂಗನವಾಡಿಯವರು. ಅದಕ್ಕಾಗಿ ನಮ್ಮ ಈ ಅಂಬೇಡ್ಕರ್ ಸೇನೆಲಿತ್ತ ಈಗ ಎಲ್ಲ ಬಾಣಂತನರಿಗೆ ಮತ್ತು ನಮ್ಮ ಅಂಬೇಡ್ಕರ್ ತಾಲೂಕು ಸಮಿತಿಯ ವತಿಲಿತ್ತ ಈಗ ನಾವು ಅಂಗನವಾಡಿಗೆ ಇಲ್ಲೇ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿವಿ. ಅದಕ್ಕಾಗಿ ಅವರಿಗೆ ಭಾಳಷ್ಟು ತೊಂದರೆ ಆಗೈತೆ ಬಾಣಂತಿಯರಿಗೆ. ಸರ್ಕಾರದಿಂದ ಬರೋ ದವನ ದಿವಸಗಳನ್ನು ಕೊಡಬೇಕಾಗಿತ್ತು, ಆದರೆ ಇನ್ನೂವರೆಗೂ ಯಾವುದೇ ರೀತಿ ಕೊಡಾಗಿಲ್ಲ. ಆರು ತಿಂಗಳಾಗಿ ಈಗ ಹಡ್ಕೊಂಡು ಮತ್ತೆ ಅವ್ರ ಗಂಡನ ಮನೆಗೆ ಹೋಗೋದು ಹೋಗಾಕತ್ತಿದ್ದಾರೆ. ಇನ್ನೂ ಅದು ಆರು ತಿಂಗಳು ದವನ ದಿವಸನ ಅವ್ರಿಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮದೊಂದು ಇದು ಉಗ್ರವಾದ ಹೋರಾಟ ಇದೆ.